ನಮಸ್ಕಾರ ಸ್ನೇಹಿತರೆ, Niveditha's Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು beetroot motte palya ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಇಲ್ಲಿ ಅರ್ಧ kg ಬೀಟ್ರೂಟ್ನ ಬಳಸಿ ಮಾಡುವಂಥ ಪಲ್ಯ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮನೆಯಲ್ಲಿ ಮಕ್ಕಳು ಬೀಟ್ರೂಟ್ ಪಲ್ಯ ತಿನ್ನಲ್ಲ ಅಂತ ಹಠ ಮಾಡಿದಾಗ ಈ ಥರ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ನೀವು ಕೊಟ್ಟಿರುವಂಥ ಲಂಚ್ ಬಾಕ್ಸ್ ಪೂರ್ತಿ ಖಾಲಿ ಮಾಡ್ಕೊಂಡು ಬರ್ತಾರೆ ಸ್ನೇಹಿತರೆ. ತುಂಬ ರುಚಿಯಾಗಿ, ತುಂಬ ಡಿಫ್ರೆಂಟ್ ಟೇಸ್ಟಾಗಿ ಇರುತ್ತೆ ಸ್ನೇಹಿತರೆ. ನಾನು ಈಗ ಯಾವ್ಯಾವುದು ಸಾಮಾನುಗಳನ್ನ ಬಳಸ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಸ್ನೇಹಿತರೆ. ಮೊದಲಿಗೆ ಅರ್ಧ kg ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ. ಹಾಗೆ 4 ಗೆಡ್ಡೆ ಈರುಳ್ಳಿ, ಹಾಗೆ 4-5 ಹಸಿರು ಮೆಣಸಿನ್ಕಾಯಿ, ಅರ್ಧ ಸ್ಪೂನು ಪೆಪ್ಪರ್ ಪುಡಿ ಹಾಗೂ ಅರ್ಧ ಸ್ಪೂನು ಬೇಳೆ ಸಾಂಬಾರು ಪುಡಿನ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೂ 5 ಮೊಟ್ಟೆನ ನಾನಿಲ್ಲಿ ಬಳಸ್ತೀನಿ ಸ್ನೇಹಿತರೆ. ಮೊದಲು ಈಗ ಬಾಣಲಿನ ಒಲೆ ಮೇಲಿಟ್ಟು ಬಾಣಲಿ ಕಾದ ತಕ್ಷಣ ಸ್ವಲ್ಪ ಎಣ್ಣೆ ಹಾಕಿ ಸ್ನೇಹಿತರೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದು ಕಾದ ತಕ್ಷಣ ನೀವು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ಸ್ನೇಹಿತರೆ. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಬಳಸ್ತಾ ಇಲ್ಲ. ಸಾಸಿವೆ ಸಿಡಿದ ತಕ್ಷಣ ಹಸಿರು ಮೆಣಸಿನ್ಕಾಯಿನ ಹಾಕಿ ಸ್ನೇಹಿತರೆ. ಅದು ಮೆತು ಆಗೋವರೆಗೂ ಹುರಿರಿ ಸಾಕು, ಜಾಸ್ತಿ ಫ್ರೈ ಮಾಡೋದಕ್ಕೆ ಹೋಗಬೇಡಿ. ನೀವು ಜಾಸ್ತಿ ಹಸಿರು ಮೆಣಸಿನ್ಕಾಯಿನ ಬಳಸಬೇಡಿ ಸ್ನೇಹಿತರೆ, ಯಾಕಂದರೆ ಇಲ್ಲಿ ಬೇಳೆ ಸಾಂಬಾರು ಪುಡಿ ಹಾಗೂ ಪೆಪ್ಪರ್ ಪುಡಿ ಎರಡೂ ಉಪಯೋಗಿಸೋದ್ರಿಂದ ತುಂಬ ಖಾರ ಅನಿಸ್ಬೋದು, ಮಕ್ಕಳು ತಿನ್ನೋದಕ್ಕೆ ಹೋಗಲ್ಲ. ಆದ್ದರಿಂದ ಇದನ್ನು ಮೀಡಿಯಮ್ ಖಾರ ಇಟ್ಟು ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾನಿಲ್ಲಿ ಜಸ್ಟ್ 4 ಹಸಿರು ಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ. ಈಗ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈರುಳ್ಳಿನ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಅದು ಗೋಲ್ಡನ್ ಕಲರ್ ಬರೋವರೆಗೂ ಹುರಿರಿ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಹುರಿರಿ ಸ್ನೇಹಿತರೆ. ನೀವು ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ನನ್ನ ವೀಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದಷ್ಟು, ವ್ಯೂ ಕೊಟ್ಟಷ್ಟು ನನಗೆ ಇನ್ನೂ ಬೇರೆ ಬೇರೆ ವೀಡಿಯೋಗಳನ್ನ ಮಾಡುವಂಥ ಖುಷಿ ಸಿಗುತ್ತೆ, ಮೋಟಿವೇಶನ್ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಎಷ್ಟಾಗುತ್ತೋ ಅಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬರ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಂತರ ನೀವು ತುರಿದಿಟ್ಕೊಂಡಿರುವಂಥ ಬೀಟ್ರೂಟನ್ನು ಹಾಕಿ ಸ್ನೇಹಿತರೆ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರಿರಿ. ಸ್ವಲ್ಪ ಪುಡಿ ಉಪ್ಪನ್ನ ಹಾಕಿ ಸ್ನೇಹಿತರೆ. ಇದಕ್ಕೆ ಕಲ್ಲುಪ್ಪು ಬಳಸೋಕೆ ಹೋಗಬೇಡಿ, ಕಲ್ಲುಪ್ಪು ಕರಗಲ್ಲ ಇದರಲ್ಲಿ, ಅದರಿಂದ ಬಾಯಿಗೆಲ್ಲ ಸಿಕ್ಬಿಡುತ್ತೆ. ನೀವು ಬೀಟ್ರೂಟ್ನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸಿದ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಟೀ ಲೋಟದಲ್ಲಿ ಒಂದು ಗ್ಲಾಸ್ ನೀರು ಹಾಕಿದ್ರೆ ಬೀಟ್ರೂಟು ಬೇಗನೆ ಬೇಯ್ಕೊಳ್ಳುತ್ತೆ ಸ್ನೇಹಿತರೆ. ಆದ್ದರಿಂದ ನೀವು ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಬೇಯಿಸ್ಕೊಳ್ತಾ ಬನ್ನಿ. ನಿಮಗೆ ಗೊತ್ತಾಗುತ್ತೆ ಬೀಟ್ರೂಟ್ ಬೆಂದಿದೆಯಾ ಇಲ್ವಾ ಅಂತ. ಅದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಮೊದಲು ಬ್ರೈಟ್ ಇರುತ್ತೆ, ಮತ್ತೆ ಮತ್ತೆ ಬೇಯಿಸ್ತಾ ಬೇಯಿಸ್ತಾ ಸ್ವಲ್ಪ ಡಾರ್ಕ್ ಕಲರ್ ಬರ್ತಾ ಗೊತ್ತಾಗುತ್ತೆ ಸ್ನೇಹಿತರೆ. ನೀವು ಬೀಟ್ರೂಟ್ನ ಜಾಸ್ತಿ ಏನೂ ಬೇಯಿಸೋದಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ 70% ಬೀಟ್ರೂಟು ಬೆಂದರೆ ಸಾಕು ಸ್ನೇಹಿತರೆ. ನಂತರ ನೀವು ಬೇರೆ ಪಾತ್ರೆಯಲ್ಲಿ ಇಟ್ಕೊಂಡಿರುವಂಥ 5 ಮೊಟ್ಟೆನ ಒಡೆದಿಟ್ಕೊಂಡಿರಿ ಸ್ನೇಹಿತರೆ.
ನಾನೀಗ ಮೇಲ್ಗಡೆ ಪ್ಲೇಟ್ ಮುಚ್ಚಿ ಬೇಯಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವೇ ನೋಡ್ತಾ ಇರ್ಬೋದು, ಸ್ವಲ್ಪ ಬೀಟ್ರೂಟು ಅದ್ರ ಕಲರ್ ಚೇಂಜ್ ಮಾಡ್ತಾ ಇದೆ. ನಿಮಗೆ ಗೊತ್ತಾಗುತ್ತೆ ಯಾವಾಗ ಹಾಕಬೇಕು ಅಂತ. ಅದು ಆಲ್ಮೋಸ್ಟ್ 70% ಬೆಂದಿದೆ ಆಲ್ರೆಡಿ. ನಾನಿವಾಗ ಒಡೆದಿಟ್ಕೊಂಡಿರುವಂಥ ಮೊಟ್ಟೆನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಆದಷ್ಟು ನೀವು ಮೊಟ್ಟೆನ ಹಾಕಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಕೊಬಿಡಿ, ಯಾಕಂದರೆ ತಳ ಇಡೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಮೊಟ್ಟೆ ಹಾಕಬೇಕಾದ್ರೆ ನೀವು ಆದಷ್ಟು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಳಿ, ಮತ್ತು ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ನೀವು ಅದನ್ನು ಹುರಿಬೋದು ಸ್ನೇಹಿತರೆ. ಇದು ಹೆಲ್ದಿ ಹಾಗೆ ಒಳ್ಳೆ ಟೇಸ್ಟ್ ಕೊಡೋ ಪಲ್ಯ ಸ್ನೇಹಿತರೆ. ಬೀಟ್ರೂಟ್ ತಿಂದರೆ ನಾವು ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ಮೊಟ್ಟೆ ಹೈ ಪ್ರೋಟೀನ್ ಇರೋದ್ರಿಂದ ನಮಗೆ ಎಲ್ಲ ರೀತಿಯ ವಿಟಮಿನ್ಸ್ ಮತ್ತು ಪ್ರೋಟೀನ್ಗಳು ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ನಾನಿವಾಗ ನೀವೇ ನೋಡ್ತಾ ಇರ್ಬೋದು, ನೆಕ್ಸ್ಟು ನಾನು ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕ್ಬಿಟ್ಟು ಚೆನ್ನಾಗಿ ಹುರಿರಿ ಸ್ನೇಹಿತರೆ. ಅದು ಸ್ವಲ್ಪ ಸ್ಮೆಲ್ ಹೋಗಬೇಕು, ಮೊಟ್ಟೆದು ಸ್ಮೆಲ್ ಹೋಗೋ ಥರ ಚೆನ್ನಾಗಿ ಹುರಿರಿ. ಸ್ವಲ್ಪ ಉಪ್ಪು ಹಾಗೆ ಪೆಪ್ಪರ್ ಪುಡಿ, ಬೇಳೆ ಸಾಂಬಾರನ್ನ ಈಗ ಸೇರಿಸಿ ಸ್ನೇಹಿತರೆ. ಚೆನ್ನಾಗಿ ಹುರಿತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಜಾಸ್ತಿ ಅದನ್ನು ತಳ ಹಿಡ್ಸೋದಕ್ಕೆ ಹೋಗಬೇಡಿ, ಆದಷ್ಟು ತಿರುಗಿಸ್ತಾನೆ ಇರಿ. ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇದ್ದರೆ ಅದು ನಿಮ್ಗೆ ಅವಾಗ ತಳ ಹಿಡಿಯೋದಿಲ್ಲ, ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ಇವಾಗ ನೀವು ಮೊಟ್ಟೆ ಹಾಕಿದ್ಮೇಲೆ ಒಂದು 10ರಿಂದ 15 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಹುರಿದ್ರೆ ಸಾಕು ಸ್ನೇಹಿತರೆ. ಈ ಥರ ರುಚಿಯಾದ ಬೀಟ್ರೂಟ್ ಹಾಗೂ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ. ತುಂಬ ರುಚಿ ಇರುತ್ತೆ, ಮನೇಲಿ ಒಂದು ಸಲ ಮಾಡಿ ನೋಡಿ. ನೀವೇ ನೋಡ್ಬೋದು ಮೊಟ್ಟೆ ಯಾವ ರೀತಿ ಬೀಟ್ರೂಟ್ ಜೊತೆ ಹೊಂದಿಕೆ ಆಗ್ತಿದೆ ಅಂತ. ನಿಮಗೆ ಮೊದಲು ಕನ್ಫ್ಯೂಷನ್ ಆಗಿರ್ಬೋದು, ಬೀಟ್ರೂಟ್ ಮತ್ತು ಜೊತೆಗೆ ಮೊಟ್ಟೆ ಚೆನ್ನಾಗಿರುತ್ತಾ ಅಂತ ಅಥವಾ ಹೊಂದ್ಕೊಳ್ಳುತ್ತಾ ಅಂತ ಕನ್ಫ್ಯೂಷನ್ ಇರ್ಬೋದು. ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಹಾಗೆ ತುಂಬ ರುಚಿಯಾಗಿ ಕೂಡ ಇರುತ್ತೆ. ನಾನಿವಾಗ ಬೇಳೆ ಸಾಂಬಾರು ಪುಡಿ, ಪೆಪ್ಪರ್ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ತಿರುಗಿಸ್ತಾ ಇರ್ತೀನಿ ಸ್ನೇಹಿತರೆ. ನೀವು ಆದಷ್ಟು ತಿರುಗಿಸ್ತಾ ಇದ್ದಷ್ಟು ಅದು ನೀಟಾಗಿ ಹದ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಹಾಗೂ ತಳ ಹಿಡಿಯೋ ಚಾನ್ಸಸ್ ಕೂಡ ಇರೋದಿಲ್ಲ. ಮತ್ತು ನೀವು ಹುರಿಬೇಕಾದ್ರೆ ತುಂಬ ಫ್ಲೇವರ್ ಚೆನ್ನಾಗಿ ಘಮ್ಮನ್ನೋ ಫ್ಲೇವರ್ ಬರುತ್ತೆ ಸ್ನೇಹಿತರೆ. ಆವಾಗಲೇ ತಿನ್ನಬೇಕು ಅನ್ನೋ ಆಸೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮನೇಲಿ ಒಂದ್ಸಲ ಮಾಡಿ ನೋಡಿ. ಸೇಮ್ ಇದೇ ರೀತಿ ನೀವು ಮೂಲಂಗಿ ಸೊಪ್ಪು ಸಿಗುತ್ತಲ್ಲ, ಮೂಲಂಗಿ ಸೊಪ್ಪನ್ನ ಸಣ್ಣದಾಗಿ ಕತ್ತರಿಸ್ಬಿಟ್ಟು ಇದೇ ರೀತಿಯಲ್ಲಿ ಪಲ್ಯ ಮಾಡ್ಕೋಬೋದು ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಾನು ಆ ಥರ ವೀಡಿಯೋಗಳ್ನು ಕೂಡ ಹಾಕ್ತೀನಿ. ಇವಾಗ ಆಲ್ಮೋಸ್ಟು ಪಲ್ಯ ರೆಡಿ ಆಗ್ತಾಯಿದೆ ಸ್ನೇಹಿತರೆ, ನೀವೇ ನೋಡ್ಬೋದು. ಪಲ್ಯ ಆಲ್ಮೋಸ್ಟ್ ಬೆಂದಿರೋದ್ರಿಂದ ನೀವೇ ನೋಡ್ಬೋದು ಹೇಗೆ ಅದು ಕಲರ್ ಚೇಂಜ್ ಆಗ್ತಾ ಬರ್ತಿದೆ ಅಂತ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಲಾಸ್ಟಲ್ಲಿ ನೀವು ಕತ್ತರಿಸಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಚಪಾತಿ ಅಥವಾ ರೊಟ್ಟಿ ಜೊತೆ ಚೆನ್ನಾಗಿ ತಿನ್ಬೋದು, ಅಥವಾ ಅನ್ನ ಸಾಂಬಾರಿದ್ರೆ ಸೈಡಲ್ಲಿ ಕೂಡ ಇಟ್ಕೊಂಡು ತಿನ್ಬೋದು, ತುಂಬ ರುಚಿ ಇರುತ್ತೆ. ಈಗ ಪಲ್ಯ ಆಯಿತು ಸ್ನೇಹಿತರೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you so much.